ಅಂಬೇಡ್ಕರ್ ಅಂಬೇಡ್ಕರ್ ಅಂತೇಳಿ ನಾವು ದೊಡ್ಡದೊಂದು ಪ್ರತಿಮೆ ಮಾಡ್ತೀರಿ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ತಾ ಇದ್ದೀರಲ್ಲ.
ಕಾಂಗ್ರೆಸ್ಗೆ ದಲಿತರೇನಾದ್ರೂ ಸೇರಿದ್ರೆ ಅವ್ರದ್ದು ಜೀವನ ಮುಕ್ತಾಯ ಆದ ಹಾಗೆ.
ಕಾಂಗ್ರೆಸ್ ಪಕ್ಷ ಒಂದು ಸುಡುವ ಮನೆ. ಬಾಬಾ ಸಾಹೇಬರು ಈ ರೀತಿ ಹೇಳಲು ಅನೇಕ ಕಾರಣಗಳಿದ್ದು, ದಲಿತರು ಕಾಂಗ್ರೆಸ್ ಪಕ್ಷದ ಬಗ್ಗೆ ಎಚ್ಚರ ವಹಿಸುವಂತೆ ಬಿಜೆಪಿ ಕರೆ ಕೊಟ್ಟಿದೆ. ಮೈಸೂರು ನಂಜನಗೂಡು ರಸ್ತೆಯ ಯಾತ್ರಿ ಭವನದಲ್ಲಿ ನಂಜನಗೂಡು ತಾಲೂಕು ಬಿಜೆಪಿ ಹಮ್ಮಿಕೊಂಡಿದ್ದ ವಿಚಾರ ಸಂಕಿರಣದಲ್ಲಿ ಕಾಂಗ್ರೆಸ್ ಪಕ್ಷದ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಲಾಯಿತು. ಮಾಜಿ ಶಾಸಕ ಹರ್ಷವರ್ಧನ್ ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಸಂಸದ ಮುನಿಸ್ವಾಮಿ, ಶಾಸಕ ಶ್ರೀವತ್ಸ, ಮಾಜಿ ಶಾಸಕ ಎಲ್ ನಾಗೇಂದ್ರ, ಬಿಜೆಪಿ ಗ್ರಾಮಾಂತರ ಜಿಲ್ಲಾಧ್ಯಕ್ಷ ಎಲ್ಆರ್ ಮಹದೇವಸ್ವಾಮಿ ಸೇರಿದಂತೆ ಇತರೆ ಗಣ್ಯರು ರಾಜ್ಯ ಸರ್ಕಾರ ಹಾಗೂ ಕಾಂಗ್ರೆಸ್ ಪಕ್ಷದ ವಿರುದ್ಧ ತೀವ್ರ ಹರಿಹಾಯ್ದರು. ಕಾಂಗ್ರೆಸ್ ಒಂದು ಸುಡುವ ಮನೆ, ಬಾಬಾ ಸಾಹೇಬರು ಹೀಗೇಕೆ ಹೇಳಿದರು ಎಂಬ ವಿಚಾರಗೋಷ್ಠಿ ಉದ್ಘಾಟಿಸಿ ಮಾತನಾಡಿದ ಸಂಸದ ಮುನಿಸ್ವಾಮಿ ಹಾಗೂ ಮಾಜಿ ಶಾಸಕ ಹರ್ಷವರ್ಧನ್, ಬಾಬಾ ಸಾಹೇಬರಿಗೆ ಕಾಂಗ್ರೆಸ್ ಪಕ್ಷ ಅನೇಕ ದ್ರೋಹ ಎಸಗಿದೆ. ಕೇವಲ ವೋಟ್ ಬ್ಯಾಂಕ್ ಆಗಿ ಅಂಬೇಡ್ಕರ್ ಮೇಲೆ ಗೌರವ ತೋರ್ತಾ ಇದೆ. ಆದರೆ ಇತಿಹಾಸದ ಪುಟಗಳನ್ನ ತಿರುವಿ ಹಾಕಿದರೆ ಬಾಬಾ ಸಾಹೇಬರು ಕಾಂಗ್ರೆಸ್ನಿಂದ ಸಾಕಷ್ಟು ನೋವು ತಿಂದಿದ್ದಾರೆ. ಚುನಾವಣೆಯಲ್ಲಿ ಅವರನ್ನ ಸೋಲಿಸಲು ಕಾಂಗ್ರೆಸ್ ಕುತಂತ್ರ ಮಾಡಿತು. ಇದಲ್ಲದೆ ಬಾಬಾ ಸಾಹೇಬರ ಬದುಕಿನುದ್ದಕ್ಕೂ ಕಾಂಗ್ರೆಸ್ ಮಾಡಿದ ಕುತಂತ್ರ ಅಷ್ಟಿಷ್ಟಲ್ಲ. ದಲಿತರನ್ನ ಮತಕ್ಕಾಗಿ ಉಪಯೋಗಿಸುವ ಕಾಂಗ್ರೆಸ್ ಬಗ್ಗೆ ದಲಿತರು ಎಚ್ಚೆತ್ತುಕೊಳ್ಳಬೇಕು. ಹೀಗಾಗಿ ಬಿಜೆಪಿ ಪಕ್ಷ ಈ ಕಾರ್ಯಕ್ರಮದ ಮೂಲಕ ಕಾಂಗ್ರೆಸ್ ಪಕ್ಷದ ಷಡ್ಯಂತ್ರ ತಿಳಿಸಲು ಮುಂದಾಗಿದೆ. ದಲಿತರು ಕಾಂಗ್ರೆಸ್ ಪಕ್ಷವನ್ನು ನಂಬದಂತೆ ಕರೆ ಕೊಟ್ಟು ತೀವ್ರ ವಾಗ್ದಾಳಿಯನ್ನ ನಡೆಸಿದ್ರು.
ಅಂಬೇಡ್ಕರ್ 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 ಅಂತೇಳಿ ನಾವು ದೊಡ್ಡದೊಂದು ಪ್ರತಿಮೆ ಮಾಡ್ತೀರಿ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ತಾ ಇದ್ದೀರಲ್ಲ. ನಮ್ಮ ಇದೇ ನಿಪ್ಪಾಣಿಯಲ್ಲಿ ನಮ್ಮ ಶಾಸಕಿ ಸಹೋದರಿಯಾದಂತ ಶಶಿಕಲಾ ಜೊಲ್ಲೆರವರು ಕಳೆದ ಸೆಷನ್ ಅಲ್ಲಿ ಹೇಳಿದ್ರು, ನೀವು ಗಾಂಧಿ ತಾತು ಏನು ಸ್ವತಂತ್ರ ಹೋರಾಟಕ್ಕೋಸ್ಕರ ಅವತ್ತಿನ ಕಾಂಗ್ರೆಸ್ ಕಟ್ಟಿರ್ತಕ್ಕಂಥದ್ದು ಬೇರೆಯವರು, ಅವತ್ತು ನೀವು ಗಾಂಧಿ ತಾತ ಗಾಂಧೀಜಿಯವರು ನಿಪ್ಪಾಣಿಗೆ ಬಂದು ಬೆಳಗಾವಿಗೆ ಬಂದು 100 ವರ್ಷ ಆಗಿತ್ತು ಅಂತ ಹೇಳ್ಬಿಟ್ಟು ಹೇಳಿ ಅದಕ್ಕೆ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1925 ಏಪ್ರಿಲ್ 11 ಮತ್ತು 12ನೇ ತಾರೀಕು ಮೈಸೂರು ಹಿತರಕ್ಷಣಾ ವೇದಿಕೆ ಅಂತ ಹೇಳಿ ಶೋಷಿತರ ಪರವಾಗಿ, ದಲಿತರ ಪರವಾಗಿ ಅವರಿಗೆ ಶೈಕ್ಷಣಿಕ ಸ್ಥಾನಮಾನ ಸಿಗ್ಬೇಕು, ಶಿಕ್ಷಣ ಸಂಘಟನೆ ಹೋರಾಟ ಅನ್ನೋ ಲೆಕ್ಕಾಚಾರದಲ್ಲಿ ಇದ್ ಮಾಡ್ಬೇಕು ಅಂತ ಹೇಳಿ ಅವತ್ತು ಅಧಿವೇಶನ, ಎರಡನೇ ಅಧಿವೇಶನಕ್ಕೆ ಬಂದಿದ್ರು. ಅದಕ್ಕೂ 100 ವರ್ಷ ಆಗುತ್ತೆ, ಅದನ್ನ ಮಾಡ್ರಿ ಅಂತ ಹೇಳಿದ್ರು. ಅದನ್ನ ಮಾಡಿದ್ರ ನೀವು? ಅದನ್ನ ಮಾಡಿದ್ರ? ಅದನ್ನ ಮಾಡದೆ ಇವತ್ತು ನಮ್ಮ ವಾದಿರಾಜ್ ಅವರ ನೇತೃತ್ವದಲ್ಲಿ.
ಸಂವಿಧಾನನ ಬದಲಾಯಿಸ್ತೀವಿ ಅಂತಕ್ಕಂಥ ವಿಚಾರ ತಗೊಂಡೋದ್ರು. ದೇಶದಲ್ಲಿ ಎಲ್ಲೋ ಒಂದ್ ಕಡೆ ಕೋಮು ಘರ್ಷಣೆ ಆದ್ರೆ ಅದು ಬಿಜೆಪಿ ಪಕ್ಷ ಅಂತಾನೆ ಅಂತ ಹೇಳ್ಕೊಂಡು ಬಿಂಬಿಸ್ಕೊಂಡು ಹೋಗ್ತಾ ಇದ್ರಲ್ಲಿ ಒಂದು ರೀತಿಯ ದೇಶದಲ್ಲಿ ಸಂವಿಧಾನ ಬದಲಾಗುವಂತ ವಾತಾವರಣ ಸೃಷ್ಟಿ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ನಿರ್ಮಾಣ ಮಾಡ್ಬಿಟ್ಟಿದ್ದಾರೆ. ನಾವು ಕೂಡ ಅಷ್ಟೇ ಬಿಜೆಪಿ ಪಕ್ಷದಲ್ಲಿ ಇದೇನಪ್ಪ, ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ನಾವು ಇಷ್ಟು ಮಟ್ಟಿಗೆ ಅವ್ರಿಗೆಲ್ಲ ನಾವು ಅಭಿವೃದ್ಧಿ ವಿಚಾರದಲ್ಲಿ ಇರ್ಬೋದು, ಮತ್ತೊಂದಿರ್ಬೋದು, ಕೇಂದ್ರ ಸರ್ಕಾರದಿಂದ ಇಷ್ಟೆಲ್ಲ ನಾವು ಮಾಡ್ಕೊಂಡಿದೀವಿ, ಆದ್ರೂ ಕೂಡ ಈ ಒಂದು ನಾವು ಆರೋಪನ ಹೊತ್ಕೊಂತಾ ಇದೀವಲ್ಲ, ಇದು ಯಾವ ತರ ಇದೆ, ಹಿಂಗೆ ನಾವು ಎದುರಿಸ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಅಲ್ಲಿ ಒಂದು ವರ್ಷ ಹಿಂದೆ ಪ್ರಾರಂಭ ಆಯ್ತು ಇದು. ಯಾಕಂದ್ರೆ ಕಾಂಗ್ರೆಸ್ ಪಕ್ಷದವರು ಈ ಸಂವಿಧಾನ ಜಾಥಾ ಅಂತ ಒಂದು ಪ್ರಾರಂಭ ಮಾಡ್ಕೊಂಡ್ರಲ್ಲಿ. ಅದೇನ ಜಾಥಾ ಎಲ್ಲಿ ಅಂತಂದ್ರೆ ಬೀದರಿಂದ ಹಿಡಿದು ಬೆಂಗಳೂರುವರೆಗೂ. ಅದ್ರ ಉದ್ದೇಶ ಏನು ಅಂತಂದ್ರೆ ಸಂವಿಧಾನದ ವಿಚಾರಗಳು ತಗೊಂಡು ಹೋಗ್ಬೇಕಾಯ್ತು ಜನರಿಗೆ. ಅದನ್ನ ಒಪ್ಕೊಂತೀನಿ, ಆಯ್ತು, ಒಳ್ಳೆ ಕೆಲಸ ಮಾಡಿದ್ರಿ. ಅದ್ರ ಜೊತೆಗೆ ಇನ್ನೊಂದು ಮಾಡಿದ್ರು, ಇನ್ನೊಂದು ವಿಚಾರ ತಗೊಂಡು ಹೋಗ್ತಿದ್ರಲ್ಲಿ, ಬಿಜೆಪಿ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಸಂವಿಧಾನನ ಬದಲಾಯಿಸ್ಬಿಡ್ತಾರೆ ಹಾಗೆ ಹೀಗೆ ಅಂತ. ಆದ್ರೆ ನಾವು ಆಮೇಲೆ ತೀರ್ಮಾನ ತಗೊಂಡು ಪಕ್ಷದ ವತಿಯಿಂದ ಇಲ್ಲ, ನಿಜ ನಿಜಾನೇ ಹೇಳ್ಬೇಕು. ನಾವೀಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾಂಗ್ರೆಸ್ ಪಕ್ಷದಲ್ಲಿ ಎಷ್ಟು ನೋವನ್ನ ಅನುಭವಿಸಿದ್ದಾರೆ. ಅವರು ಇಡೀ ಜೀವನ ಸಂವಿಧಾನ ರಚನೆ ಮಾಡಕ್ ಮುಂಚೆ, ಆಮೇಲೆ ಸಂವಿಧಾನ ರಚನೆ ನಂತರನೂ ಕೂಡ ಎಷ್ಟು ಮಟ್ಟಿಗೆ ಕಾಂಗ್ರೆಸ್ ಅವರಿಗೆ ಅವಮಾನ ಮಾಡಿದೆ ಅಂತಕ್ಕಂಥ ವಿಚಾರನ ನಾವು ತಗೊಂಡು ಹೋಗ್ಬೇಕು ಅಂತ ಹೇಳಿ ಅಲ್ಲಿಂದ ಪ್ರಾರಂಭ ಆಯಿತು. ತಮಗೆಲ್ಲ ಗೊತ್ತಿದೆ ಅದು. ಈ ಸಂವಿಧಾನ ಬದಲಾಯಿಸಬೇಕು ಅಂತ ಕಾಂಗ್ರೆಸ್ ಪಕ್ಷದವ್ರು ಏನ್ ನಮ್ಮ ಮೇಲೆ ಆರೋಪ ಮಾಡಿದ್ರು, ಬಹುಶಃ ಅವ್ರಿಗೂ ಗೊತ್ತಿರಲಿಲ್ಲ ಅನ್ಸುತ್ತೆ. ನಾವು ಎಲ್ಲ ವಿಚಾರನ ತಗೊಂಡು ಹೋದಾಗ ಸಂವಿಧಾನದ ಪೀಠಿಕೆಯಲ್ಲಿ ಮೊದಲನೇದಾಗಿ ತಿದ್ದುಪಡಿ ತಂದಿದ್ದು ಆಗ ದಿವಂಗತ ಪ್ರಧಾನಮಂತ್ರಿಗಳಾದಂಥ ಇಂದಿರಾ ಗಾಂಧಿ ಅವರು.
ಸಾಮಾಜಿಕ ಕಾರ್ಯಕರ್ತ ವಾದಿರಾಜ್ ಮಾತನಾಡಿ, ಬಾಬಾ ಸಾಹೇಬರ ಬಗ್ಗೆ ಕಾಂಗ್ರೆಸ್ ತೋರ್ಪಡಿಕೆ ರಾಜಕಾರಣ ಮಾಡ್ತಾ ಇದೆ. ಬಾಬಾ ಸಾಹೇಬರು ಸತ್ತಾಗ ಅವರಿಗೆ ಜಾಗ ಕೊಡಲಿಲ್ಲ. ಅವರನ್ನ ಚುನಾವಣೆಯಲ್ಲಿ ಸೋಲಿಸಿದ್ದೇ ಕಾಂಗ್ರೆಸ್. ಇತಿಹಾಸದ ಹಳೆ ಪುಟಗಳನ್ನ ತಿರುವಿ ಹಾಕಿದ್ರೆ ಕಾಂಗ್ರೆಸ್ ಮಾಡಿದ ಕುತಂತ್ರ ಗೊತ್ತಾಗುತ್ತೆ. ಇಂತಹ ಕಾಂಗ್ರೆಸ್ ಬಗ್ಗೆ ದಲಿತರು ಎಚ್ಚೆತ್ತುಕೊಳ್ಳಬೇಕು. Congress suduva mane ಅಂತ ಖುದ್ದು ಅಂಬೇಡ್ಕರ್ ಅವರೇ ಹೇಳಿದ್ದಾರೆ. ಈ ರೀತಿ ಹೇಳಲು ಅನೇಕ ಕಾರಣಗಳಿದ್ದು ಬಾಬಾ ಸಾಹೇಬರಿಗೆ ಕಾಂಗ್ರೆಸ್ ಸಾಕಷ್ಟು ಹಿಂಸೆ ನೀಡಿದೆ. ಈ ಎಲ್ಲ ವಿಚಾರ ಈಗ ಒಂದೊಂದೇ ಬಯಲಿಗೆ ಬರ್ತಾ ಇದೆ ಅಂತ ಕಾಂಗ್ರೆಸ್ ಪಕ್ಷದ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿ ಅಂಬೇಡ್ಕರ್ ಅವರಿಗೆ ಭಾರತ ರತ್ನ ನೀಡಲು ಬಿಜೆಪಿ ಪಕ್ಷವೇ ಬರಬೇಕಾಯಿತು. ಬಿಜೆಪಿ ಇಲ್ಲದೆ ಇದ್ದಿದ್ದರೆ ಅಂಬೇಡ್ಕರ್ ಅವರಿಗೆ ಭಾರತ ರತ್ನವು ಸಿಗ್ತಾ ಇರಲಿಲ್ಲ ಅಂತ ಕಾಂಗ್ರೆಸ್ ನಾಯಕರ ಬಗ್ಗೆ ವ್ಯಂಗ್ಯವಾಡಿದ್ರು.
ಮಾತನ್ನ ಬಾಬಾ ಸಾಹೇಬ್ರು ಯಾಕೆ ಹೇಳಿದ್ರು? ಕಾಂಗ್ರೆಸ್ ಒಂದು ಸುಡುವ ಮನೆ, ಉರಿಯುವ ಮನೆ. Congress is a burning house. ಎಚ್ಚರ. ಕಾಂಗ್ರೆಸ್ಗೆ ಸೇರೋದು ಅಂತ ಹೇಳಿದ್ರೆ ಆತ್ಮಹತ್ಯೆ ಮಾಡಿಕೊಂಡ ಹಾಗೆ. ಕಾಂಗ್ರೆಸ್ಗೆ ದಲಿತರೇನಾದ್ರೂ ಸೇರಿದ್ರೆ ಅವ್ರದ್ದು ಜೀವನ ಮುಕ್ತಾಯ ಆದ ಹಾಗೆ. ಈ ಮಾತನ್ನ ಬಾಬಾ ಸಾಹೇಬರು ಹೇಳಿದ್ರು. ಯಾವಾಗ ಹೇಳಿದ್ರು? 1948ನೇ ಇಸ್ವಿ, 1948ನೇ ಇಸ್ವಿ ಏಪ್ರಿಲ್ 25ನೇ ತಾರೀಕು ಬಾಬಾ ಸಾಹೇಬರು ಈ ಮಾತನ್ನ ಹೇಳಿದ್ರು. ಕಾಂಗ್ರೆಸ್ ಒಂದು ಸುಡುವ ಮನೆ, ಕಾಂಗ್ರೆಸ್ ಒಂದು ಬರ್ನಿಂಗ್ ಹೌಸ್. ದಲಿತರೇ, ಕಾಂಗ್ರೆಸ್ನಿಂದ ಹೊರಗೆ ಬನ್ನಿ, ಕಾಂಗ್ರೆಸ್ನಿಂದ ದೂರ ಇರಿ, ಅಲ್ಲಿ ಹೋದ್ರೆ ನೀವು ಸುಟ್ಟು ಹೋಗ್ತೀರಾ. ಈ ಮಾತನ್ನ ಬಾಬಾ ಸಾಹೇಬರು 48ನೇ ಇಸ್ವಿನಲ್ಲಿ ಏಪ್ರಿಲ್ 25ನೇ ತಾರೀಕು ಹೇಳಿದ್ರು.
ವಿಚಾರಗೋಷ್ಠಿಯಲ್ಲಿ ಮಂಡಲ ಅಧ್ಯಕ್ಷ ಕೆಂಡಗಣ್ಣಪ್ಪ, ರಾಜ್ಯ ಕಾಂಪೋಸ್ಟ್ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷ ಮಹಾದೇವಯ್ಯ, ಮೈಸೂರು ಪಾಲಿಕೆ ಮಾಜಿ ಮೇಯರ್ ಶಿವಕುಮಾರ್, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರುಗಳಾದ ಚಿಕ್ಕರಂಗನಾಯಕ, ಮಂಗಳ ಸೋಮಶೇಖರ್, ರಾಜ್ಯ ಖಾದಿ ಮತ್ತು ಗ್ರಾಮೋದ್ಯೋಗ ನಿಗಮದ ಮಾಜಿ ಅಧ್ಯಕ್ಷ ಕೃಷ್ಣಪ್ಪ ಗೌಡ ಸೇರಿದಂತೆ ಜಿಲ್ಲಾ ಮತ್ತು ತಾಲೂಕು ವಿವಿಧ ಮೋರ್ಚಾಗಳ ಪದಾಧಿಕಾರಿಗಳು ಭಾಗವಹಿಸಿದ್ದರು.